ಅಲ್ಲಿ ನಿಂದ್ರ, ಏ ಅಲ್ಲಿದ್ರ ವಿಡಿಯೋ ಮಾಡಿ ಬರ್ರಿ ಮೇಡಮ್, ನೀವು ಬರ್ರಿ ಇಲ್ಲಿ.
ಆಯ್ತು. ಏನು ಬೇಕು ಈಗೆಲ್ಲ ನೋಡಿ
ಮ್ಯಾಲೆ ಬರ್ರಿ.
ಹಾ, ಮ್ಯಾಲಂದ್ರೆ ಮ್ಯಾಲ ಕೊಡುವಂತೆ. ಆದ್ರೆ ಅವೆಲ್ಲ ಟೀಗೆ ಅಂತ ಏನು ಏನು ಅಷ್ಟೇ, ನೀರಷ್ಟೇ ಬೇಕಾದ್ರೆ ಕೊಟ್ರೆ ನೀರಷ್ಟೇ, ಏನೂ ಬೇಕಿಲ್ಲ.
ಇಲ್ಲ ಇಲ್ಲ, ಏನು ಬೇಡ, ಬರ್ರಿ ಬರ್ರಿ, ನೀವು ಇದು ವಿಡಿಯೋ ಮಾಡ್ಕೊಂಡು ಬರ್ರಿ. ಏ ಬರ್ರಿ ಬರ್ರಿ.
ಯುವರಾಜ್, ಕೇವಲ ನೀರು ಮಾತ್ರ. ನೀರಿನ ಸೇವೆ, ಗಂಗಾಪಾನ ಸೇವೆ ಆಗಲಿ ಬೇಕಾದ್ರೆ, ಗಂಗಾ ಮಾತೆ ಸೇವೆ ಅಷ್ಟೇ.
ಏ ಹೊಸ ನೀರ್ ಕೊಡ, ಲೈಟ್ ಹಚ್ಚೋಣ. ನೀರ್ ಕೊಡು, ನೀರ್ ಕೊಡದೆ ಹೋಗೋಣ.
ಇದು
ನಮ್ಮದ ವಿಡಿಯೋ ಮಾಡ್ತಾ ಇದ್ದ.
ಅದೇ
ನಾ ಇಲ್ಲಿ ಕುಂದಿರ್ತೇನೆ ನೋಡ್ರಿ, ಮಾಡ್ರಿ ಯಾರು ಮಾಡ್ತಾರೆ. ಇಲ್ಲ ಅಂತ ತಕೊಂಡ್ ಬರ್ರಿ, ನಿಂದರಿ ಇಲ್ಲ ಎಲ್ಲಾರು ಕುಂದ್ರ ಬರ್ರಿ.
ಹೌದು.
ಕೂಡ್ರಿ ಸ್ವಾಮಿ. ಕೆಳಗೆ ನಿಧಾನವಾಗಿ ಕೈಗಳನ್ನು ಬಿಡಿಸ್ಕೊಂಡು ಕಣ್ಣುಗಳನ್ನ ಬಿಟ್ಕೊಳ್ಳಿ. ನಿಧಾನವಾಗಿ ಧ್ಯಾನದಿಂದ ಹೊರಗಡೆ ಬನ್ನಿ. ಸುಮಾರು ಒಂದು ಐದು ಹತ್ತು ನಿಮಿಷ ಆಯ್ತು, ಐದು ಆರು ನಿಮಿಷ ಆಯ್ತು ಎಲ್ಲ ಆಯ್ತು. ಪತ್ರಿಜಿಯವರೆಲ್ಲ ಪುಸ್ತಕಗಳನ್ನ ಅವ್ರಿಗೆ ತಗೊಂಡು ಬಂದಿದ್ದೆ ನಾ ಒಂದ್ಸಾರಿ ಪಿರಮಿಡಿಗೆ ಹೋದಾಗ. ಎಲ್ಲ ಅವ್ರಿಗೆ ತೋರಿಸಿದೆ, ಫುಲ್ ಖುಷಿ ಆಯ್ತು ಅವ್ರಿಗೆ. ಮತ್ತೆ ಈ ಕಡೆ ಕರ್ಕೊಂಡು ಬಂದು ಕುಂತು ಮಾತಾಡಿ ಧ್ಯಾನ ಮಾಡಿ ಇಲ್ಲಿ ಬಂದು ಒಂದು ಹದಿನೈದು ಇಪ್ಪತ್ತು ನಿಮಿಷ ಧ್ಯಾನ ಮಾಡಿದ್ರು. ಸುಮ್ಮನೆ ಒಂದು five to ten minutes visit ಅಂತಂದದ್ದು ಒನ್ ಅವರ್ ಮೇಲೆ ಆಯ್ತು.
ಎಲ್ಲ ಪ್ಲಾನೇ ಇದ್ದಿದ್ದಿಲ್ಲ ಅದು. ಇಲ್ಲಿ ಬರೋ ಪ್ಲಾನ್ ಇದ್ದಿದ್ದಿಲ್ಲ ಅದು ಫಸ್ಟ್.
ಆ ವಿದೌಟ್ ಪ್ಲಾನಿಂಗ್ ಬಂದದ್ದು ಅದು.
ಇಲ್ಲಿ ಬರೋ ಪ್ಲಾನ್ ಇದ್ದಿದ್ದಿಲ್ಲ ಅವರು. ನಮ್ಮ ಕಾರ್ಯಕ್ರಮಕ್ಕೆ ಅಪ್ಪಾಜಿ ನಮ್ಮ ಪರಿಚಯ ಇದ್ದಿಲ್ಲ ಅವಾಗ.
ಅಷ್ಟ ಅದ್ಭುತ. ನಮ್ ಪರಿಚಯನೇ ಇಲ್ರಿ,
ಹಂಗ ಬಂದ್ಬಿಟ್ರು ಇವರು.
ಯಾವ ಯಾವ ವರ್ಷದಲ್ಲಿ?
ಇವ್ರ ಪರಿಚಯನ ನಮಗಿಲ್ಲ. ಇಪ್ಪತ್ತೊಂದು ಜನವರಿ ಆರು,
ಇಪ್ಪತ್ತೊಂದು ನಮ್ಮ ಪಿರಮಿಡ್ ಓಪನಿಂಗ್ ಮೇಲೆ.
ಓಕೆ ಓಕೆ ಇಪ್ಪತ್ತೊಂದು ಜನವರಿ ಆರು
ಜನವರಿ ಆರನೇ ತಾರೀಕು.
ಆರು.
ನಮ್ಮ ಮನೆಗೆ ಬಂದದ್ದು ಅವಾಗೆ,
ಹ್ಮ್
ಹ್ಮ್
ಹಾ ಹಾ.
ಇಪ್ಪತ್ತೊಂದರಲ್ಲಿನೇ, ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ.
ಆಮೇಲೆ ಪತ್ರಿ ನಾವ್ ಸಂಪರ್ಕ ಆದದ್ದು ಇಪ್ಪತ್ತ ಆರನೇ ತಾರೀಕು.
ಆಫ್ಟರ್ ಲಾಕ್ಡೌನ್ ಹೌದಿಲ್ರಿ? ಆಫ್ಟರ್ ಲಾಕ್ಡೌನ್ ಕರೆಕ್ಟ್.
ಹಾ, ಇಪ್ಪತ್ತೊಂದು ಆರನೇ ತಾರೀಕು ಜನವರಿ.
ಹ್ಮ್
ಬಟ್ ಪತ್ರೀಜಿ ಅವ್ರು ಇಲ್ಲಿ ಬಂದದ್ದು ಏಳನೇ ತಾರೀಕಿಗೆ
ಹ್ಮ್
ಹ್ಮ್
ಅರ್ಲಿ ಮಾರ್ನಿಂಗ್, ಬೆಳಗ್ಗೆ ಎಂಟುವರೆ ಒಂಬತ್ತಕ್ಕೆ ಬಂದಿದ್ರು.
ಹಾ, ಏಳು ಆರಕ್ಕೆ ಮುಗೀತ ಅವಾಗ.
ಅಲ್ಲ, ಬೆಳಿಗ್ಗೆ ಅಲ್ಲಿ ಮನೆಗೆಲ್ಲ ಟಿಫಿನ್ ಮಾಡ್ಕೊಂಡ್ ಬಿಟ್ಟಿವಲ್ಲ.
ಹಾ ರೀ.
ಹ್ಮ್ ಹ್ಮ್.
ಅವಾಗೆ ಉದ್ಘಾಟನೆ ಆಗಿದ್ದು ಅವಾಗ
ನಾವು
ಅವಾಗ ವರಾಹ ಮೂರ್ತಿ ಸರ್ ಬಂದಿದ್ದರಿ.
ಪಿರಮಿಡ್.
ವರಾಮೂರ್ತಿ ಸರ್ ಇದ್ರಿ, ನಾವು ಇದ್ದೇವ್ರಿ, ಬಟ್ ಇಲ್ಲಿ ಬರಲ್ಲ, ನಾವು ಅಲ್ಲೇ ಇದ್ದೇವ್ರಿ ಅವಾಗ.
ಆಮೇಲೆ ಹೌದನಾ?
ಹ್ಮ್
ನಾವು ಅದು
ಹಾ, ಎಲ್ಲರೂ ಇದ್ರಲ್ಲ ಮೇಡಮ್ ಎಲ್ಲರೂ.
ವರಾಹ ಮೂರ್ತಿ, ಮಂಜು ಎಲ್ಲಾರು
ಎಲ್ಲರೂ ಅಲ್ಲೇ ಇದ್ದೇವೆ ನಾವು.
ಮಠ ಫಸ್ಟ್ ಟೈಮ್ ನೀನು ನೋಡ್ತಾ ಇರೋದು.
ಬಂದಿದ್ರು.
ಹ್ಮ್.
ಇದೇ ಇವರೆಲ್ಲ ಫಸ್ಟ್ ಟೈಮ್ ಈಗ ಬಂದದ್ದು. ನಾ ಹಾಗಾಗಿ ನಿಮಗ ಇದು ಮಾಡಿದ್ವಿ. ಇಲ್ಲ ತಂದ್ರೆ ಇನ್ನೊಂದ್ ಸ್ವಲ್ಪ ಬೇಗ ಬರ್ಬೇಕಂತ.
ಬಟ್ ತುಂಬಾ
ನಾವೇನ್ ಟೀ ಕುಡಿಯಕ್ ಮನೆಗೆ ಹೋದ್ವಲ್ಲ ಇವ್ರ ಮನೆಗೆ, ಡೈರೆಕ್ಟ್ ಬಂದಿದ್ರೆ ಇಲ್ಲಿ ಪೂಜೆ ಆಗ್ತದೆ ಈವ್ನಿಂಗ್ ಮೂಮೆಂಟ್,
ಹೌದು
ಹಾ
ಅಲ್ಲಿ ಪೂಜೆ ಆಗ್ತದೆ, ಇಲ್ಲಿ ದೇವಿದು ಪೂಜೆ ಮಾಡ್ತಾರೆ ಎಲ್ಲಾರು.
ಹ್ಮ್
ಇದನ್ನ ಮುಗಿಸ್ಕೊಂಡು ಒಂದಿಟ್ಟ ಎಲ್ಲಾರು ಕೂಡ ಧ್ಯಾನ ಮಾಡಬಹುದಾಗಿತ್ತು, ಇನ್ನೊಂದ್ ಅರ್ಧ ಗಂಟೆ ಕುತ್ಕೋಬಹುದಾಗಿತ್ತು.
ನಾನು
ಬಟ್
ನಿಮ್ಗೇನ್ ತಿರ್ತೈತ್ ಕೊಡ್ರಿ ಅಂತಂದ್ರು ಅವ್ರು.
ಹ್ಮ್
ಒಂದಿಷ್ಟು ಅಮೌಂಟ್ ಕ್ಯಾ ಒಂದು ಕವರ್ದಾಗ ಹಾಕಿ ಕೊಟ್ಟಿದ್ದೆ.
ಹ್ಮ್
ಕೊಟ್ಟ ಮೇಲೆ ಅದನ್ನ ಒಬ್ಬರ ಕೈ ಕೊಟ್ರು ಅವರು.
ಹ್ಮ್
ಆಮೇಲೆ ಹಿಂಗ ಕೈ ಹಾಕಿದ್ರು ನನಗೆ, ತಮ್ಮದ ಕೈ ಹಿಂಗ ಹಾಕಿ ಹಿಡ್ಕೊಂಡು ಜಾಯಿಂಟ್ ಮಾಡ್ಕೊಂಡು ಕಾರ್ ಹತ್ತುವರೆಗೂ ಲಾಕ್ ಇತ್ತದು, ಹ್ಯಾಂಡ್ ಲಾಕ್.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಇನ್ನೊಂದೇನಂದ್ರೆ, ಅವತ್ತು ಸರ್ಗೆ ನಾ ಎರಡೂವರೆ ಸಾವಿರ ರೂಪಾಯಿ ಅಮೌಂಟ್ ಏನ್ ಕೊಟ್ಟಿದ್ದೆ ನಾನು ಅಮೌಂಟ್, ಅದನ್ನ ಕೃಷ್ಣ ಅವ್ರಿಗೆ ಕೊಟ್ಟಿದ್ದಾನೆ, ಕೊಟ್ಟಿದ್ದಾರೆ ಸರ್. ಕೃಷ್ಣ ಅವರು ಏನಿಲ್ಲ, ಸುಮ್ಮನೆ ತಮ್ಮ ಪಾಡಿಗೆ ತಾವು ಉಪಯೋಗ ಮಾಡ್ಕೊಂಡಿದ್ದಾರೆ.
ಹ್ಮ್
ನಾನ್ ಮೊನ್ನೆ ಮಾ ಇದಕ್ ಹೋಗಿದ್ವಲ್ಲ ಮಹಾವತಾರ ಬಾಬಾಜಿ ಕೇವಿಗೆ, ಅಂದ್ರೆ ಪತ್ರೀಜಿ ಜೊತೆಗೆ ಇದಕ್ ಹೋಗಿದ್ವಲ್ರಿ, ಎಲ್ಲಿ ಋಷಿಕೇಶ್ ಋಷಿಕೇಶ
ಗೊತ್ತು. ಆ ಋಷಿಕೇಶ್ ಹೋದ್ರಲ್ಲ.
ಋಷಿಕೇಶ.
ಹೌದು, ಋಷಿಕೇಶ್ ಧ್ಯಾನ ಯಜ್ಞದಲ್ಲಿ.
ನೋಡ್ರಿ, ಋಷಿಕೇಶದ್ದು ಮೇಡಮ್ ಅವರೇ,
ಹೌದು.
ಹಾ.
ಹ್ಮ್.
ಋಷಿಕೇಶದ್ದು ಹೋಗುದು ಬರುದು ಫ್ಲೈಟ್ ಚಾರ್ಜ್ ಎಲ್ಲ ಫ್ರೀ ಆಫ್ ಕಾಸ್ಟ್ ಸರ್ ಮಾಡಿದ್ರು.
ಹ್ಮ್.
ಇವಾಗ
ನಮ್ದು ಅಲ್ಲ,
ಹಾ.
ಹೆಲ್ಮೆಟ್ಗೆ. ಹಾ
ಫ್ರೀ ಆಫ್ ಕಾಸ್ಟ್, ಒಂದ್ ರೂಪಾಯಿನ ಕೊಡ್ಲಿಲ್ರಿ.
ಹಾ
ಆಮೇಲೆ ಪತ್ರೀಜಿ ಅವ್ರ ಮುಂದೆ ಸೀಟ್ ಇದ್ರ ನಮ್ದು ಹಿಂದಿನ ಸೀಟ್ ರೀ.
ಹೌದು.
ಪತ್ರೀಜಿ ಅವ್ರದ್ದು ಅಲ್ಲೇ ಗಂಗಾ ರೆಸಾರ್ಟ್ ಒಳಗ ಒನ್ ನಂಬರು ಪತ್ರಿ ಸರ್ದು, ಎರಡ್ ನಂಬರ್ ರೂಮ್ ನಂದೇ.
ಅದು ನೀವು ಆಕ್ಚುಲಿ ಅಲ್ಲೇ ಪಿರಮಿಡ್ ಅಲ್ಲಿ ಇದ್ರಿ,
ಋಷಿಕೇಶ್ ಯಾವಾಗಲ್ಲ ಸರ್? ಎರಡ್ ಸಾವಿರದ
ಹಾ, ಅದೇ ಅದೇ ಸಾಯಿ ಕುಮಾರ್ ರೆಡ್ಡಿ ಅವ್ರು ಕರೆಸಿ ಮಾತಾಡಿದ್ರು.
ಪಿರಮಿಡ್ ಅಲ್ಲಿ ಇದ್ರಿ, ಪತ್ರಿ ಸರ್ ಬಾಜು ಕುಂತಿದ್ರಿ, ನಾನ್ ಅಲ್ಲೇ ಇದ್ದೆ ರೀ ಅವಾಗ.
ಹ್ಮ್
ಹೌದೌದು,
ಸಾಯಿ ಕುಮಾರ್ ಸರ್ಗೆ ಕರೆದ್ರು,
ಇಪ್ಪತ್ತೇಳು.
ಸಾಯಿ ಕುಮಾರ್ ಸರ್ಗೆ
ಕರೆದು ಅವ್ರದ್ದು ಬುಕ್ ಮಾಡ ಅಂತ ಹೇಳಿದ್ರಿ ನಿಮ್ಗೆ
ಎಲ್ಲಿ ಎಲ್ಲಿ
ಹೇಳಿದ್ರಿ ಹೇಳಿದ್ರಿ.
ಋಷಿಕೇಶಿಗೆ,
ಎಲ್ಲಿ ಇದು?
ಇದು ನಮ್ ಪ ಅಮ್ಮ ನಮ್ದು
ಋಷಿಕೇಶಕ್ಕೆ ರೀ,
ಅದು ಎಲ್ಲಿ, ಯಾವ ಪಿರಮಿಡ್ ಮಾಡಿದ್ರು?
ಅಲ್ಲೇ ಪಿರಮಿಡ್ದಾಗ
ಇಲ್ಲೇ ಪಿರಮಿಡ್ ವ್ಯಾಲಿ ರೀ.
ಪಿರಮಿಡ್ ವ್ಯಾಲಿ, ಪಿರಮಿಡ್ ವ್ಯಾಲಿ.
ವ್ಯಾಲಿಯಲ್ಲಿ.
ವ್ಯಾಲಿಯಲ್ಲಿ ಏನಿತ್ತು ಗೊತ್ತಾ, ನಮ್
ಆವಾಗ
ಹ್ಮ್.
ಪತ್ ಹಾ
ಪ್ರೋಗ್ರಾಮ್ ಐತ್ರಿ.
ಹಾ ಹಾ
ಮೈತ್ರಿ ಧ್ಯಾನದ್ದು ಮುನ್ನೂರ ಅರವತ್ತೈದು ದಿನದ್ದು ಅಂದ್ರೆ ಮೊದಲನೇ
ಹೌದು.
ಹ್ಮ್.
ವಾರ್ಷಿಕೋತ್ಸವ ಕಾರ್ಯಕ್ರಮ ಇತ್ತು, ಆ ಅಕ್ಟೋಬರ್
ಹಾ, ಕರೆಕ್ಟ್ ಕರೆಕ್ಟ್. ಹಾ,
ಏ ಅದಲ್ರಿ, ಇನ್ನೊಂದ್ ಬೇರೆ ಏನ
ಇಪ್ಪತ್ತಾರು. ಇಲ್ಲ ಇಲ್ಲ, ಅದೇ
ಇಲ್ಲ, ಅದೇ
ಅದ ಪ್ರೋಗ್ರಾಮ್.
ಕಾರ್ಯ ಇದು ಇವೆಂಟು ಮಾರನೇ ದಿನ ಇತ್ತು.
ಕಾರ್ಯಕ್ರಮ, ಅದೇ ಕಾರ್ಯಕ್ರಮ. ಹ್ಮ್ ಹ್ಮ್
ಈವ್ನಿಂಗ್ ಪಿರಾಮಿಡ್ ವ್ಯಾಲಿಯಲ್ಲಿ ಒಂದು ರಿಸೆಪ್ಷನ್ ಇತ್ತು.
ಹ್ಮ್
ಹ್ಮ್
ಆ ರಿಸೆಪ್ಷನ್ ಎಲ್ಲಾರು ಕೂಡಿದ್ವಿ.
ಹ್ಮ್ ಹ್ಮ್
ಹ್ಮ್
ಕುತ್ಕೊಂಡಾಗ ಹಿಂಗ್ ಹಿಂಗ್ ಹೋಗ್ತಾರ ಅನ್ನೋ ಸುದ್ದಿ ಗೊತ್ತಾತು.
ಹ್ಮ್
ನಾ ಪತ್ರೀಜಿ ಅವ್ರ ಹತ್ರ ಹೋಗಿ ಕೈ ಹಿಡ್ಕೊಂಡು, ಪತ್ರೀಜಿ ನಾನು ಋಷಿಕೇಶಿಗೆ ಬರ್ತೇನೆ, ಕರ್ಕೊಂಡು ಹೋಗಿ ಅಂತ ಕೇಳ್ಕೊಂಡೆ,
ಹ್ಮ್
ಹ್ಮ್.
ರಿಕ್ವೆಸ್ಟ್ ಮಾಡಿದೆ.
ಹ್ಮ್
ಹಾಗೆ ಅಪ್ಪನ ಮಗ ಹೋಗಿ ಕೈ ಹಿಡಿದು ಕೇಳ್ತಾರಲ್ಲ, ಆ ತರ ಕೇಳಿದ ತಕ್ಷಣ ಅವ್ರು ಸಾಯಿ ಕುಮಾರ್ ಅವ್ರು ಕರೆದ್ರು.
ಹೌದು.
ಅವ್ರು ಇವ್ರದ್ದು ಏನೈತಿ ಬಡ ಬಡ ರಿಸರ್ವೇಶನ್ ಮಾಡು ಅಂತ ಹೇಳಿ, ಮತ್ತ ಆಧಾರ್ ಕಾರ್ಡ್ ಅಷ್ಟು ತಗೊಂಡ್ರು, ಮತ್ತೊಂದು ಏಜ್ ಅದು ಇದು ತಗೊಂಡು ಆಗಿಂದಾಗ ಎಲ್ಲ ಎರಡ್
ಹಾ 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 ಹಾ.
ಹೌದು.
ಮೂರ್ ದಿನದಾಗ ಅಂದ್ರೆ ರೆಡಿ ಮಾಡಿದ್ರು ನಮ್ದು ಫ್ಲೈಟ್.
ಗುರೂಜಿ, ಹೋಗಿ ಹೆಂಗೆ ಇದು ಮಾಡ್ಕೊಂಡ್ರಿ ಅಂದ್ರೆ ಪತ್ರಿ ಸರ್ನ
ಹ್ಮ್.
ಹ್ಮ್
ಆ ಆಕಳ ಆಕಳ ತಾಯಿ ಆಕಳ ಹತ್ರ ಕರು ಹೆಂಗ್ ಹೋಗುತ್ತೆ ನೋಡು, ಹಸು ಕರು ಹಸು ಹತ್ರ ಆ ತರ ನೀವು ಹೋದ್ರಿ ಅಂತೇಳಿ ಹಂಗ ಅವ್ರು ಇಳಿದ ತಕ್ಷಣ ಕಾರ್ನಾಗ ಅವ್ರಿಗೆ ಪತ್ರಿ ಸರ್ ಇಳಿದ ತಕ್ಷಣ ನೀವು ಹಂಗ ಹೋಗಿ ಇದು ಮಾಡ್ಕೊಂಡ್ರಂತೆ.
ಹಸು. ಹ್ಮ್ ಹೌದು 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 ಏ ಹೌದು ಹೌದು.
ಈ ಅಂದ್ರೆ ನೀವೆಲ್ಲ ಒಂದು ಉಪಮೆ ಕೊಟ್ರಲ್ಲ ಇಲ್ಲಿ, ಒಬ್ಬ ತಂದೆ ಮಗುವಿನ ತರ ಹೇಗೆ ನಮ್ಗೆ ಹಿಡ್ಕೊಂಡು ಆಧಾರ್ ಕಾರ್ಡ್ ತಗೊಂಡು.
ಹಾ, ಇಲ್ಲಿ ಇಲ್ಲಿ ಹಾ ಹೌದು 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 ಹೌದು. ನಮಗೆ ಹೆಂಗ್ ಕನೆಕ್ಟ್ ಆಗ್ತದೆ? ಅದರ ಸಲುವಾಗಿ ನಾವು ಯಾವಾಗ್ಲೂ ಕೂಡ ನೇಚರ್ ಜೊತೆಗಿರ್ಬೇಕು ಅನ್ನುವಂಥದ್ದು ಮುಖ್ಯವಾಗಿರುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಅವಾಗಿಂದ ಪತ್ರಿ ಸರ್ ಎಲ್ಲೇ ಭೇಟಿ ಆಗ್ಲಿ, ಆ ಬಾಗಲಕೋಟೆಯಲ್ಲಿ ಭೇಟಿ ಆದ್ರು ಬಾಗಲಕೋಟೆ ಉಪನ್ಯಾಸ ಕೇಳಿದ್ರು.
ಹ್ಮ್ ಹ್ಮ್
ಅವತ್ತ ನಾನು ಫಸ್ಟ್ ಟೈಮ್ ಹೇಳಿದ್ದೆ ಅವ್ರಿಗೆ, ಬಾಗಲಕೋಟೆ ಅಲ್ಲ ಇದು ಭಾಗ್ಯದ ಕೋಟೆ ಅಂತೇಳಿ.
ಹ್ಮ್
ಹಾ.
ಅದೇ ಏನ್ ಬಂತಂದ್ರೆ ಯೂಟ್ಯೂಬ್ದೊಳಗ ಅದೇ ಬಂತು,
ಹ್ಮ್.
ಭಾಗ್ಯದ ಬಾಗಿಲು,
ಹೌದು, ಭಾಗ್ಯದ ಕೋಟೆ ಅಂತ.
ಭಾಗ್ಯದ ಕೋಟೆ, ಭಾಗ್ಯದ
ಭಾಗ್ಯದ ಬಾಗಿಲು.
ಹೌದು ಹೌದು, ಭಾಗ್ಯದ ಭಾಗ್ಯ.
ಬಾಗಲಕೋಟೆ ಅಂತೇಳಿ. ಅದು ಫಸ್ಟ್ ಸ್ಪೀಚ್ ಪತ್ರೀಶ್ ಸರ್ ಕೇಳಿದ್ರು. ಇವ್ರ ಉಪನ್ಯಾಸ, ಇವ್ರ ಪಿರಮಿಡ್ ಓಪನಿಂಗ್ ಆರನೇ ತಾರೀಕು ಮುಂಜಾನೆ ಇತ್ತು.
ಹ್ಮ್
ಸಾಯಂಕಾಲ ಬರ್ರಿ ಅಂದ್ರು, ಸಾಯಂಕಾಲ ಹೋದ್ವಿ. ಅವತ್ತು ಒಂದ್ ಇಪ್ಪತ್ತು ನಿಮಿಷ ಮಾತಾಡಿದ್ದೆ ನಾ.
ಏ ಅದ್ಭುತ ಮಾತಾಡಿರ್ತೀವಿ ನಾವು. ಅವಾಗ ಪರಿಚಯ ಇವ್ರು ನೋಡಿದ್ದ ಅವಾಗ ಇನ್ವೈಟ್ ಮಾಡಿಲ್ಲ ನಮ್ಮ ಪಿರಮಿಡ್ ಇವ್ರನ್ನ.
ಹಾ
ಇನ್ವೈಟೇ ಇಲ್ಲ
ಇನ್ವೈಟ್ ಇದಾರಂತ ಗೊತ್ತಿಲ್ಲ ನಮಗೆ.
ಇವ್ರು ಗೊತ್ತಿಲ್ವಾ ನಿಮ್ಗೆ? ಇಲ್ಲ, ಅರ್ಧ ಗಂಟೆ ಇದ್ರು ಗೊತ್ತಿಲ್ಲ.
ಏನು ಗೊತ್ತಿಲ್ಲ.
ಅಮ್ಮ.
ಫಸ್ಟ್ ಪತ್ರಿ ಸರ್ಗೆ ಈ ಪಿ ಎಸ್ ಎಸ್ ನೀವು ಹೆಂಗ್ ಕನೆಕ್ಟ್ ಆದ್ರಿ?
ಅದೇ ಬಹಳ ಮುಖ್ಯವಾಗಿರುವಂತದ್ದು. ನಾನು ಎರಡ್ ಸಾವಿರದ ಹದಿನಾರು ಹದಿನೇಳರೊಳಗ ಪಿ ಎಸ್ ಎಸ್ ಇದು ಪಿರಮಿಡ್ ವ್ಯಾಲಿಗೆ ಹೋಗಿದ್ದೆ. ಪಿರಮಿಡ್ ವ್ಯಾಲಿ ವ್ಯಾಲಿಗೆ ಹೋದಾಗ ನಾವು ಸ್ಪಿರಿಚುವಲ್ ಅಚೀವರ್, ನಾನು ಒಬ್ಬ ಆಧ್ಯಾತ್ಮಿಕ ಸಾಧಕ. ಸೊ ಹಾಗಾಗಿ ನಾವು ಒಳ್ಳೊಳ್ಳೆ ಪುಸ್ತಕಗಳು ಬೇಕ ಇದ್ವು ಅಲ್ಲಿ, ಆ ಪುಸ್ತಕಗಳನ್ನ ತಗೊಂಡು ಬಂದಿದ್ದೆ. ಯಾವಾಗಾದ್ರೂ ರೆಫರ್ ಮಾಡ್ತಾ ಇದ್ದೆ. ಪತ್ರಿ ಸರ್ ಬರ್ತಾರ ಅನ್ನೋತ್ಲೇನೆ ಅವ್ರ ಬಗ್ಗೆ ಕೇಳಿದ್ದೆ, ಓದಿದ್ದೆ. ಅವ್ರನ್ನ ಕಾಣ್ಬೇಕು ಅಂತ ಅವತ್ತು ಎಂಟು ಕಾರ್ಯಕ್ರಮ ನಾನು, ಮೂರು ಮದುವೆ ಕಾರ್ಯಕ್ರಮ, ಮೂರು ಮದುವೆ ಕಾರ್ಯಕ್ರಮಗಳು, ಜೊತೆಗೆ ಎರಡು ಸತ್ಸಂಗ, ಆ ನಂತರ ಒಂದು ಮೂರ್ತಿ ಪ್ರತಿಷ್ಠಾಪನೆ. ಇವತ್ತಿಗೂ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದೈತಿ, ಶಿರಡಿ ಸಾಯಿಬಾಬಾ ಮೂರ್ತಿ ಪ್ರತಿಷ್ಠಾಪನಾ. ಅದೆಲ್ಲಾನು ಮುಗಿಸ್ಕೊಂಡು ಮಧ್ಯಾಹ್ನ ಎರಡೂವರೆ ಆಗಿತ್ತು. ಓಡಿ ಅವ್ರು ಎಲ್ಲದಾರು ಕೇಳ್ಕೊಂಡು ಇವ್ರ ಮನೆಗೆ, ಇವ್ರ ಗೌಡ್ರ ಮನೆಯಲ್ಲಿದ್ರು. ಪಿರಮಿಡ್ ವ್ಯಾಲಿಗೆ ಹೋದ್ವಿ. ಅವ್ರು ಅಂದ್ರು, ಇಲ್ಲ ಈಗ ಕಾರ್ಯಕ್ರಮ ಮುಗಿಸ್ಕೊಂಡು ಹೋದ್ರು ಪತ್ರೀಜಿ ಅಂದ್ರು. ಹೋದ್ರು ಅಂದ್ಬಿಟ್ಲೆ ನಮ್ಗೆ ಒಂಥರನ ಆಗಿತ್ತು. ಇಲ್ಲ ಇಲ್ಲ ಅದಾರು ಇಲ್ಲಿ ಊಟಕ್ಕೆ ಊಟದ ಮನೆ ಗೌಡ್ರ ಮನ್ಯಾಗ ಅದಾರ ಅಂದ್ರು. ಮತ್ತ ಅಲ್ಲಿಗೆ ಹೋಗೋಣಂತೆ ಅಲ್ಲೇ ಹೋದ್ವಿ. ಸರ್ ರೆಸ್ಟ್ ಮಾಡತ್ತಿದ್ರು, ರೆಸ್ಟ್ ಮಾಡತ್ತಿದ್ರು. ಹಿಂಗ್ ಹೋಗ್ಯಾರ ಅಂದ್ಬಿಟ್ಲೆ ಎದ್ದು ಕುತ್ಕೊಂಡ್ರು ಕಾಟದ ಮೇಲೆ. ಎದ್ದು ಕುತ್ಕೊಂಡವ್ರೆ ಹಿಂಗ್ ಬಂದ್ರು, ನಮಸ್ಕಾರ ಮಾಡಿದೆ. ಹಿಂಗ್ ಕೈ ಹಿಡಿದು ಹಿಂಗ್ ತಮ್ಮ ತೊಡೆ ಮೇಲೆ ಕುಂದರ್ಸ್ಕೊಂಡ್ರ ಮ್ಯಾಲ ಕುಂದರ್ಸ್ಕೊಂಡ್ರು. ಹಿಂಗೆ ಪಕ್ಕದಲ್ಲಿನೇ ಕುಂದರ್ಸ್ಕೊಂಡ್ವಿ. ಆಗ ಏನ್ ಕೈ ಹಿಡಿದು ಮಾತಾಡಕ್ ಹತ್ತಿದ್ರು, ಕೊನೆವರೆಗೂ ನಾ ಎಲ್ಲೇ ಭೇಟಿ ಆಗ್ಲಿ ಕೈ ಹಿಡ್ಕೊಂಡೆ ಮಾತಾಡೋದು ನನ್ನ ಜೊತೆ. ಫೋಟೋಸ್ ಇದಾವೆ ಕೆಲವೊಂದಿಷ್ಟು.
ಇದು ವ್ಯಾಲಿಗೆ ಹೋಗ್ಬೇಕಾದ್ರೆ ಹೆಂಗೆ ಸ್ಫೂರ್ತಿ ನಿಮಗೆ? ವ್ಯಾಲಿ ಹೆಂಗ್?
ಫಸ್ಟ್ ವ್ಯಾಲಿ ವಿಸಿಟ್ ನಾನು ಬೆಂಗಳೂರಿಗೆ ಹೋಗಿದ್ದೆಮ್ಮ. ಬೆಂಗಳೂರಿಗೆ ನಮ್ಮ ಮಿತ್ರರ ಜೊತೆಗೆ ಯಾವ್ದೋ ಕೆಲಸದ ಮೇಲೆ ಹೋಗಿದ್ವಿ. ಅವರು ಏನಂದ್ರು, ನಮ್ಮ ಒಬ್ರು ಚಂದ್ರು ಅಂತ ಹೇಳಿ ಧಾರವಾಡದವರು, ಧಾರವಾಡದಲ್ಲಿ ಪರಿಚಯ ಆದವರು, ಸ್ವಾಮೀಜಿ ಇಲ್ಲೊಂದು ವ್ಯಾಲಿ ಅಂತ ಐತಿ, ತುಂಬಾ ಚೆನ್ನಾಗಿದೆ ಏರಿಯಾ, ಹೋಗಿ ನೋಡ್ಕೊಂಡು ಬರೋಣ ಬರ್ರಿ ಅಂತ ಕರ್ಕೊಂಡು ಹೋದ್ರು. ಅವ್ರು ಕರ್ಕೊಂಡು ಹೋದದಕ್ ನಾವ್ ಹೋಗಿದ್ವಿ. ವ್ಯಾಲಿ ಹೆಸರೇ ಕೇಳಿಲ್ಲ ನಾನು.
ಗೊತ್ತಾಯ್ತು, ಅದೇ ಈ ಕನೆಕ್ಟಿವಿಟಿ ಎಲ್ಲಿಂದ ಬಂತು ಅಂತ ಕೇಳಿಸ್ಕೊಂಡೆ ಅಷ್ಟೇ.
ಅದಾದ್ಮೇಲೆ ಹೆಸರಿಟ್ಟವ್ರೆ ಸಿದ್ದಾರೂಢರು, ಅದೇ ಹೆಂಗಿದಾರ ನೋಡ್ರಿ. ಆಮೇಲೆ ಇವರು ಅವರ ಗುರುಗಳು, ಒಂದೇ ಶಿಷ್ಯರು ಇವ್ರು, ಗುಡಿಸಾಗರ ಸಾಧು ಶಿವಗಳು ಅಂತ ಹೇಳಿ ಮಹಾನ್ ದೊಡ್ಡ ತಪಸ್ವಿಗಳ್ರಿ ಇವ್ರು. ಇಲ್ರಿ, ರುದ್ರಮುನಿ ಸ್ವಾಮಿಗಳ ಶಿಷ್ಯರು ಅಂದ್ರೆ ಶಿವಾನಂದರ ಆತ್ಮೀಯ ಬಂಧುಗಳು, ಒಂದೇ ಗುರುವಿನ ಗರಡಿಯಲ್ಲಿದ್ದವರು. ಎಷ್ಟು ಅದ್ಭುತ ಅಂದ್ರೆ ಇವ್ರು ಗ್ಯಾಪ್ ಆಯ್ತು. ಒಂದ್ ವರ್ಷ ಗ್ಯಾಪ್ ಆದ್ಮೇಲೆ ನಿಮ್ಮಂತವ್ರೆಲ್ಲರೂ ಕೂಡಿ ಗುರುಗಳಿಗೆ ಹೋಗಿ ಕೇಳ್ಕೊಂಡ್ರು, ಇಲ್ಲ ಓದಿಸ್ರಿ, ಚಲೋ ಹುಡುಗ ಚಲೋ ಹುಡುಗ ಅದಾನ, ಓದ್ತಾನೆ, ವಿದ್ಯಾವಂತ ಅದಾನ, ಓದಿಸ್ರಿ ಅಂತ ಹೇಳಿದ್ರು. ಗುರುಗಳು ಏನ್ ಹೇಳಿದ್ರು, ಖರ್ಚು ಭಾಳ ಬರ್ತದೆ, ಯಾರು ಕೊಡ್ತಾರ ಅಂತೇಳಿ ಸುಮ್ಮನೆ ಏನೋ ಒಂದ್ ನೆಪ ಹೇಳಿದ್ರು. ನಾ ಒಬ್ರು ಅಜ್ಜಿ ಇದ್ರು ನಿಮಗ ಇದ್ರವ್ರು ಮುಮ್ರಡಿ ಕೊಪ್ಪದವ್ರು. ಆಮೇಲೆ ಈಗ ಏನ್ ಬದಾಮಿ ಅವರು ಬಂದಿದ್ರಲ್ಲ ಅಲ್ಲಿ ಪಿರಮಿಡಿಗೆ, ಆ ಅಜ್ಜಿ ಅವ್ರನ್ನ ಮೊದಲು ಮಾಡ್ಕೊಂಡು ಮತ್ತೆ ಇನ್ನೊಬ್ರು ಅಜ್ಜಿ ಇದ್ರು, ಅವರೆಲ್ಲ ಕೂಡ್ಕೊಂಡು ನಾ ಕೊಡ್ತೇನೆ ದುಡ್ಡಂತೆ. ಆಗಿಂದಾಗ ಐದ್ ಸಾವಿರ ರೂಪಾಯಿ ನನ್ನ ಹೆಸರಲ್ಲಿ ಅಕೌಂಟ್ ಮಾಡಿ, ಅಕೌಂಟ್ ಓಪನ್, ನನ್ನ ಲೈಫ್ ಅಲ್ಲಿ ಫಸ್ಟ್ ಅಕೌಂಟ್ ಓಪನ್ ಮಾಡಿದ ಆ ಅಜ್ಜಿ ಐದ್ ಸಾವಿರ ರೂಪಾಯಿ ಕೊಟ್ಟು ಅವಾಗ ಎರಡ್ ಸಾವಿರದ ಒಂದು ಎರಡ್ ಸಾವಿರದ ಐದರಲ್ಲಿ.
ಆ, ಇದು ಮಾಡಿದ್ರು.
ಹ್ಮ್
ಅವಾಗ ಇನ್ನು ಹಚ್ಚಬೇಕಾತಲ್ಲ, ದುಡ್ಡು ನಾ ಕೊಡ್ತೇನೆ ನಾ ಕೊಡ್ತೇನೆ ಅಂದ್ರು.
ಹ್ಮ್
ಹಚ್ಚಿದ್ರು. ಹಚ್ಚಿದ ಮೇಲೆ ಇನ್ನು ಇನ್ನು ಓದಿಸೋದೇ ಹಂಗ ಹಚ್ಚಬೇಕಾಗತ್ತ ಅಂತ ತಿಳ್ಕೊಂಡು, ಹಾ ಹೋಗಿ ಬರ್ರಿ ಹೋಗಿ ಬರ್ರಿ, ಮತ್ ಮಾಡ್ತೇನೆ ಫೋನ್ ಮಾಡ್ತೇನೆ ಅಂತ ಹೇಳಿ.
ಹ್ಮ್ ಎಷ್ಟು ಎಂಬತ್ತಲ್ಲ ನಿಮ್ದು ಇವ್ರ ಜನ್ಮ ದಿನಾಂಕ ಅಂದ್ರೆ ಎರಡ್ ಸಾವಿರದ ಐದರಲ್ಲಿ ಎಂಬತ್ತೆರಡು ರೀ.
ಎಂಬತ್ತೆರಡು ನಂದು ಡೇಟ್ ಆಫ್ ಬರ್ತ್ ಎಂಬತ್ತೆರಡು.
ನಮ್ಮ ವಯಸ್ಸೇ
ಹಂಗಂದ್ರೆ ನೀವು ಇಪ್ಪತ್ಮೂರು ವರ್ಷ ಐತ್ರಿ ನೀವು ಪಿ ಎಚ್ ಡಿ ಜಾಯ್ನ್ ಆದಾಗ.
ಹೌದು ಹೌದು ಹೌದು.
ಹ್ಮ್ ಯಾರ್ರಿ ಗೈಡ್?
ನಲವತ್ತೆರಡು ನಲವತ್ತು ನಮ್ಮದು ಎಂಬತ್ತೆರಡು.
ನಿಮ್ದು ನಿಮ್ದು ಎಂಬತ್ನಾಲ್ಕು.
Guide sir,
ಹಾಂ,
ಹಾಂ,
ಇಂಗಳಳ್ಳಿ ಅವ್ರಿ,
ಎಂಬತ್ನಾಲ್ಕು ರೀ.
ರಂಗಣ್ಣ ಇನ್ನೂ ಸಣ್ಣ.
ಹೌದು.
ಗೈಡ್ ಇನ್ನೊಳ್ಳಿ ಇಂಗ್ಲಲ್ಲಿ.
ಇಂಗಳಳ್ಳಿ ಅಂತೇಳಿ ಫಿಲಾಸಫಿ ಡಿಪಾರ್ಟ್ಮೆಂಟ್ ಅವರು.
ನಮ್ದು ಎಂಬತ್ತೆಂಟು,
ಹಾ, right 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 okay okay.
ಹಾ
Four years ಹಿಡಿತಾ sir?
ಸೆವೆಂಟಿ ಏಟ್ ನಮ್ದು.
ಆ
Four four years
ನೀವು ಹೆಂಗೆ ನಮ್ಗೆ ಸಣ್ಣ ಕಾಣ್ತೀರಿ.
ಇಲ್ಲ ಇಲ್ಲ, ಫೈವ್ ಇಯರ್ಸ್ ಆಯ್ತ್ರಿ
ಹ್ಞೂ ರೀ, ಎಲ್ಲ ನೀವು.
five years ಆಯ್ತಾ?
ನಮ್ದೆಲ್ಲ ಡಿಸ್ಟರ್ಬೆನ್ಸ್ ಬಾಳ ನಿಮ್ಗೆ ಹೇಳ್ತೇನೆ.
ಹಾ ಹಾ
ಆ, ನಂದು ಪಿ ಎಚ್ ಡಿ ಹೋಗ್ಬಾರ್ದು ಅಂತ ತಿಳ್ಕೊಂಡು ಏನ್ ಮಾಡಿದ್ರು ಎಲ್ಲಾ ಸ್ವಾಮಿಗಳು, ಇವನಿಗೆ ಸನ್ಯಾಸ, ಅವಾಗ ಬಿಳಿ ಬಟ್ಟಿ ಮೇಲೆ ಇದ್ದೆ ನಾನು, ಸನ್ಯಾಸ ಕೊಟ್ಟು ಬಿಟ್ರೆ ಇವನ್ ಇಲ್ಲೇ ಮಠದಾಗ ಕುಂದಿರ್ತಾನೆ, ಮುಂದೆ ಎಲ್ಲಿ ಹೋಗುದಿಲ್ಲ ಅಂತ ಹೇಳಿ ಎರಡ್ ಸಾವಿರದ ಆರರಲ್ಲಿ
ಹ್ಮ್ ಹಾ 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 ಹ್ಮ್ ಹ್ಮ್ ಹ್ಮ್
ಯಾವ್ದು ಶಿವರಾತ್ರಿಯಲ್ಲಿ ಸನ್ಯಾಸ ಕೊಡು ತಯಾರಿ ಮಾಡಿದ್ರು.
ಹ್ಮ್ ಹ್ಮ್
ನನಗೆ ಗೊತ್ತಿಲ್ಲದೇನ ಅಂದ್ರೆ ನಾ ಅವ್ರವ್ರೊಳಗೆ ತಯಾರಿ ಮಾಡ್ಕೊಂಡಿದ್ರು.
ನಿಮ್ಮ
ಹ್ಮ್ ಹ್ಮ್
So I am ready to accept,
ನಂಬರ್ರಿ?
ಹ್ಮ್
ಯಾವಾಗ್ಲೂ ನಾನು ಅಕ್ಸೆಪ್ಟ್ ಮಾಡ್ಲಿಕ್ಕೆ ತಯಾರಿದ್ದೆ ಅವಾಗ.
ಓಕೆ, ನಾವು ಬಿಡ್ತೀವಿ ಜಾಗನ.
ಹ್ಮ್
ಓಕೆ ಅಂತ ಹೇಳಿದೆ ನಾನು.
ಹ್ಮ್
ಕೊಟ್ರು, ತಗೊಂಡೆ.
ಹ್ಞೂ ಹ್ಞೂ
ಹ್ಮ್
ತಗೊಂಡ್ಬಿಟ್ಲೆ ಏನಾಯ್ತಂದ್ರೆ ಅದು ಅವ್ರು ಅನ್ಕೊಂಡದ್ದೊಂದು ಅದದ್ದೊಂದು ಮತ್ತೊಂದು ಆಗಿಬಿಡ್ತು.
ಹಾಂ,
ಹ್ಮ್
ಸನ್ಯಾಸ ತಗೊಂಡ್ಬಿಟ್ಲೆ ಮಠದ ಮುಂದಿನ ಮರಿ ಮಾಡಿಬಿಟ್ರು ಅಂತೇಳಿ ಮತ್ತೆ ಮಿಸ್ಗೈಡ್ ಆಗ್ಬಿಡ್ತದ ಎಲ್ಲರಿಗೂ.
ಏ ಮಾಡಲಿ, ಊಟ ಕಳಿಸ್ಬಿಡ್ರಿ ಅವ್ರನ್ನ. ಊಟ ಮಾಡಿ. ಓಕೆ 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 ಹಾಂ,
ಹ್ಮ್
ಮತ್ತೊಟ್ಟ ನಮ್ಮನ್ನ ದ್ವೇಷ ಮಾಡೋ ಮಂದಿ ಹೆಚ್ಚಾಯ್ತು,
ಅವ್ರು ಮಾಡಿಸ್ಬಿಟ್ರೆ ಊಟ ಅಷ್ಟು. ಹ್ಞೂ, ಆಯ್ತು,
ಅಯ್ಯೋ.
ದ್ವೇಷ ಮಾಡೋ ಮಂದಿ ಹೆಚ್ಚಾಯ್ತು.
ಅವ್ರು ಮಾಡಿಸ್ಬಿಟ್ರೆ ಅವ್ರು ಅಲ್ಲೇ ಬರ್ತೈತೆ.
ಕನಿಷ್ಠ ಹೆಂಗಾರ ಮಾಡಿ ಇವ್ರನ್ನ ಇದು ಮಾಡ್ಬೇಕು ಅಂತ ಹೇಳಿ ಆ, ಒಟ್ಟ ಹತ್ತಿಕ್ಬೇಕು ಹತ್ತಿಕ್ಬೇಕು ಅಂತೇಳಿ ಪ್ರಯತ್ನ ಮಾಡಿ ಇವತ್ತಿನವರೆಗೂ ನಡೆದದ ಅದು.
ಅದೇ ಜೀವನ.
ನಿಮಗ ಅದ ರಿಯಾಲಿಟಿ ನಿಮ್ಗೆ ಗೊತ್ತಾಗೋದಿಲ್ಲ, ಹಾ
ಇರಲಿಪ್ಪ, ಬ್ಯಾಡ್ರಿ.
ಏನು ಮಾಡಿ.
ಗೊತ್ತಾಗೋದಿಲ್ಲ. ಬಟ್ ನಮ್ದು ಏನಂತಂದ್ರೆ ಒಂದು ಹೋರಾಟದ ಜೀವನ. ಬಟ್ ಅದೇ ಇದನ್ನ ಹಾಕೊಂಡು ಸನ್ಯಾಸ ಬಟ್ಟೆ ಹಾಕೊಂಡು ಸನ್ಯಾಸಿಯಾಗಿನೇ ಕಾಲೇಜು ಮತ್ತು ಲೈಬ್ರರಿ ಓಡಾಟ, ಬಸ್ಸಲ್ಲಿ ಓಡಾಟ, ಎಲ್ಲ ಜನರಲ್ ಆಗಿನೇ ಓಡಾಟ ಮಾಡಿದ್ವಿ ನಾವು. ಬಟ್ ಸಾಮಾಜಿಕವಾಗಿ ಏನೆಲ್ಲವನ್ನ ಫೇಸ್ ಮಾಡಬೇಕಾಗಿತ್ತು ಎಲ್ಲವನ್ನ ಫೇಸ್ ಮಾಡಿದ್ವಿ, ಸಕ್ಸಸ್ ಆದ್ವಿ ಅದರಲ್ಲಿ.
ಹ್ಮ್
ಸಕ್ಸಸ್ ಆದ್ಮೇಲೆ ಈ ಮಠ ಗುರುಗಳು ದೇಹ ಬಿಟ್ರು ಎರಡ್ ಸಾವಿರದ ಆರರಲ್ಲಿ.
ಹ್ಮ್.
ಅವಾಗ ಇವರೆಲ್ಲರೂ ಕುಡ್ಕೊಂಡು ಗದಿಗೆ ಬಂದು ಮರಿ ಕೊಡ್ರಿ ಅಂದ್ರು. ನಾ ಪಿ ಎಚ್ ಡಿ ಮಾಡ್ತಾ ಇದ್ದೆ, ಯಾರು ಇಲ್ಲ, ಇವ್ರೊಬ್ರು ಅದಾರ ನೋಡು ಅಂತಂದ್ರು. ತಗೊಂಡು ಬಂದ್ರು ನಮ್ಮನ್ನ. ತಗೊಂಡು ಬಂದ್ರೆ ಇವ್ರದ್ದು ಎಂಟು ಮಠಗಳು ಮಾಡಿದ್ರು ಇವ್ರು. ಬ್ರಹ್ಮಾನಂದ ಮಠ ಎಂಟು ಮಠದ ನಮ್ಮ ಹೆಸರಲ್ಲೇ ಆಗಿತ್ತು. ಕೆಲವು ಕುತಂತ್ರಗಾರಿಕೆಯಿಂದ ಎಂಟು ಮಠಗಳನ್ನ ಏನ್ ಮಾಡಿದ್ರು ಅಂದ್ರೆ ಒಡೆದು ಬಿಟ್ರು. ಆಯಾಯ ಮಠಕ್ಕೆ ಬೇರೆ ಬೇರೆ ಸ್ವಾಮಿಗಳನ್ನ ಕುತಂತ್ರಗಾರಿಕೆ ತಗೊಂಬಂದ್ರು. ರಾಜಕೀಯ ಬಂತು, ಜಾತಿ ಬಂತು, ಮತ್ತೊಂದು ಮಗದೊಂದು ಬಂತು, ಏನೇನೋ ಏನೇನೋ ಎಲ್ಲಾ ಬಂದು ಹೊಕ್ಕು ಒಳಗಿಂದ ಒಳಗೆ. ಬಟ್ ಇವತ್ತಿಗೂ ಹೆಂಗದೇನೆ ಅಂತಂದ್ರೆ ನಾನು ಒಂದೇ ಮಾತಲ್ಲಿ ಇದು ಎಲ್ಲಾ ಮಠದಲ್ಲಿ ಇದ್ರೂ ಸಹಿತ ನಾ ಇದು ಯಾವುದು ಇಲ್ಲ ಅಂತ ತಿಳ್ಕೊಂಡು ಸ್ವತಂತ್ರವಾಗಿದ್ದೇನೆ.